bjpಯಿಂದ ಉಚ್ಚಾಟನೆಯಾದ ಬಳಿಕ ಮೊದಲ ಬಾರಿಗೆ ಬಹಿರಂಗವಾಗಿ ಕಾಣಿಸಿಕೊಂಡಿರುವ ಶಾಸಕ ಬಸನಗೌಡ ಯತ್ನಾಳ್ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ವಿಜಯಪುರ ಪಟ್ಟಣದ ಪ್ರಸಿದ್ಧ ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ಯತ್ನಾಳ್ ಭಾಗಿಯಾಗಿದ್ದು, bengaluru ಇನಿಂದ ನಿನ್ನೆ ತಡರಾತ್ರಿ ವಿಜಯಪುರಕ್ಕೆ ಆಗಮಿಸಿದ್ದಾರೆ. ನಿನ್ನೆ ಕುಟುಂಬ ಸಮೇತರಾಗಿ ದೇವಸ್ಥಾನಕ್ಕೆ ಭೇಟಿ ನೀಡಿರುವ ಅವರು ಪತ್ನಿ ಶೈಲಜಾ ಹಾಗೂ ಸಿದ್ದೇಶ್ವರ ದೇವಸ್ಥಾನ ಕಮಿಟಿ ಸದಸ್ಯರ ಜೊತೆಗೆ ಮಹಾಮಂಗಳಾರತಿ ಮತ್ತು ಘನ ಹೋಮದಲ್ಲಿ ಪಾಲ್ಗೊಂಡಿದ್ದಾರೆ.
ಅಗ್ನಿಮತ್ತಯೇ ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತವಿಸ್ಸೀದಸಾದನಂ ಅಸ್ಮಿನ್ನಗ್ನಿ.
ಯುಗಾದಿ ಹಬ್ಬದ ನಿಮಿತ್ತ ನಡೆದ ಈ ವಿಶೇಷ ಪೂಜೆಯಲ್ಲಿ ಭಾಗವಹಿಸುವ ಮೂಲಕ ಬಸನಗೌಡ ಯತ್ನಾಳ್ ತಮ್ಮ ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಮುಂದುವರಿಸಿದ್ದಾರೆ.
ಇವತ್ತಿನ ದಿವಸ ವಿಶೇಷವಾಗಿ ಯುಗಾದಿ ಅಂಗವಾಗಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷದ ಸಿದ್ದರಾಮೇಶ್ವರ ಸನ್ನಿಧಾನದಲ್ಲಿ ಕ್ಷೇತ್ರದಲ್ಲಿ ವಿಶೇಷವಾಗಿ ಪ್ರತಿ ವರ್ಷದಂತೆ ಉಮಾಮಹೇಶ್ವರ ಪೂಜೆ, ಗಣಪತಿ ಪೂಜೆ ಮತ್ತು ಅಷ್ಟದಿಕ್ಪಾಲಕರ ಪೂಜೆ ಮತ್ತು ಸ್ವಸ್ತಿ ಪುಣ್ಯ, ಸ್ವಸ್ತಿ ನಾಂದಿ ಮತ್ತು ನವಗ್ರಹ ಪೂಜೆ, ಗಣಹೋಮ, ವಾಸ್ತು ಹೋಮ ಮತ್ತು ಅಷ್ಟಲಕ್ಷ್ಮಿ ಪೂಜೆ ಕೂಡ ಪ್ರತಿ ವರ್ಷದ ಪದ್ಧತಿಯಂತೆ ನೆರವೇರ್ತಕ್ಕಂಥದ್ದು. ಹಾಗಾಗಿ ನಾಡಿನ ಜನತೆಗೆ ಇವತ್ತಿನ ದಿವಸ ವಿಶೇಷವಾಗಿ ಏನಂದ್ರೆ ಯುಗಾದಿ ಹಬ್ಬ ಎಲ್ಲರಿಗೂ ಸಿಹಿ ಆಗಿ ಇವತ್ತಿನ ದಿವಸ ಮುಂದಿನ ದಿನಮಾನದಲ್ಲಿ ಕೂಡ ಎಲ್ಲರಿಗೂ ಕೂಡ ನಾಡಿನ ಸಮಸ್ತ ಜನತೆಗೆ ಸುಖ ಶಾಂತಿ ಸಮೃದ್ಧಿಯಿಂದ ಕೂಡಿ ಬಾಳಬೇಕು ಅಂತೇಳಿ ತಮ್ಮಲ್ಲಿ ಒಂದು ಒಂದು ಭಕ್ತರಿಗೆ ಒಂದು ಅನುಗ್ರಹ, ಸಿದ್ದರಾಮೇಶ್ವರ ಅನುಗ್ರಹ ಸದಾಕಾಲ ಇರಲಿ ಅಂತೇಳಿ ಲೋಕ ಕಲ್ಯಾಣ ಅರ್ಥಾಂಗವಾಗಿ ಎಲ್ಲಾ ನಾಡಿನ ಜನತೆಗೆ ಒಂದು ಕರ್ನಾಟಕದಾಗಿರ್ಬೋದು, ದೇಶದಲ್ಲೇ ಆಗಿರ್ಬೋದು, ಒಂದು ಸುಖ ಶಾಂತಿ ಸಮೃದ್ಧಿ ನೆಲೆಸಲಿ ಅಂತ ಸಿದ್ದರಾಮೇಶ್ವರ ಅನುಗ್ರಹದಿಂದ ಅಂತೇಳಿ ಇವತ್ತು ಹೇಳ್ತಾ ಇಚ್ಛೆ ಪಡ್ತೀನಿ. ರಾಜಕೀಯ ಸಿದ್ಧಿಗಾಗಿ ಅಂತಂತಂದ್ರ ನಮ್ಮ ಇನ್ನೂ ಉತ್ತರ ಉತ್ತರವಾಗಿ ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಅವರು, ಯತ್ನಾಳ್ ಅವರು ವಿಶೇಷವಾಗಿ ಇನ್ನು ಮುಂದಿನ ದಿನಮಾನದಲ್ಲಿ ದೊಡ್ಡ ಒಂದು ಕ್ಷೇತ್ರದಲ್ಲಿ ಅವರು ಆ ಮತ್ತು ಜಯಶಾಲಿಯಾಗಿ ಮತ್ತು ಕ್ಷೇತ್ರದ ಅನೇಕ ರೀತಿಯಿಂದ ಅವರನ್ನು ಉತ್ತರೋತ್ತರವಾಗಿ ಅವರ ಒಂದು ಅಧಿಕಾರದಲ್ಲಿ ಇನ್ನೂ ಹೆಚ್ಚಿನ ಒಂದು ವಯಸ್ಸು ಅಂತೇಳಿ ನಾವು ಎಲ್ಲಾ ಒಂದು ಆ, ಸಂಸ್ಥೆ ಪರವಾಗಿ ನಾವು ಇವತ್ತಿನ ದಿವಸ ಏನು ಸಂಕಲ್ಪವನ್ನು ಮಾಡ್ಕೊಂಡಿದ್ದೇವೆ. ಎಲ್ಲ
ಶತ್ರು ಶತ್ರು ನಾಶಕ ಏನು ಮಾಡಿದ್ರು?
ಶತ್ರುನಾಶಕ ಅಂತೇನಿಲ್ಲ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಎಲ್ಲರೂ ಜಯಶಾಲಿ ಆಗ್ಲಿ ಅಂತೇಳಿ, ಒಳ್ಳೆಯರಿಗೆ ಒಳ್ಳೇದಾಗ್ಲಿ ಅಂತೇಳಿ ಇವತ್ತಿನ ದಿವಸ ಹೇಳ್ತಕ್ಕಂಥ.